ನೆಚ್ಚಿನ SSLC ವಿದ್ಯಾರ್ಥಿಗಳೇ, ನಿಮ್ಮ ಈ ಬಾರಿಯ ವಾರ್ಷಿಕ ಪರೀಕ್ಷೆಗೆ ಇರುವಂತಹ ಹೊಸಗನ್ನಡ ಪದ್ಯಗಳು ಮೂರಿದೆ. ಇನ್ನು ಉಳಿದಂತೆ ಹಳೆಗನ್ನಡ ಪದ್ಯಗಳು ಇದೆ. ಅದರಲ್ಲಿ ಬಹಳ ಮುಖ್ಯವಾಗಿ ಹೊಸಗನ್ನಡ ಪದ್ಯಗಳು, ಅದನ್ನು ಬಹಳ ಚೆನ್ನಾಗಿ ಕಂಠಪಾಠ ಮಾಡಿ. ನಿಮಗೆ 4 ಅಂಕಗಳು ಬಹಳ ಸುಲಭವಾಗಿ ನಿಮ್ಮದಾಗುತ್ತೆ. ಮೊದಲನೇ ಪದ್ಯ ಸಂಕಲ್ಪ ಗೀತೆ. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತ ಮುಟ್ಟೋಣ. ಇನ್ನು ಹಕ್ಕಿ ಹಾರುತ್ತಿದೆ ನೋಡಿದಿರ. ಯುಗ ಯುಗಗಳ ಹಣೆ ಬರಹವ ಒರೆಸಿ, ಮನ್ವಂತರಗಳ ಭಾಗ್ಯವ ತೆರೆಸಿ, ರೆಕ್ಕೆಯ ಬೀಸುತ ಚೇತನಗೊಳಿಸಿ, ಹೊಸಗಾಲದ ಹಸು ಮಕ್ಕಳ ಹರಸಿ, ಹಕ್ಕಿ ಹಾರುತ್ತಿದೆ ನೋಡಿದಿರ. ಮತ್ತೊಂದು ಪದ್ಯ ಹಸುರು ಪದ್ಯ. ಹಸುರಾಗಸ ಹಸುರು ಮುಗಿಲು, ಹಸುರು ಗದ್ದೆಯ ಬಯಲು, ಹಸುರಿನ ಮಲೆ ಹಸುರು ಕಣಿವೆ, ಹಸುರು ಸಂಜೆ ಈ ಬಿಸಿಲು. ಈ ಮೂರು ಪದ್ಯಗಳು ಹೊಸಗನ್ನಡ ಪದ್ಯಗಳು. ಬಹಳ ಚೆನ್ನಾಗಿ ಇದನ್ನು ಕಂಠಪಾಠ ಮಾಡಿ. ಈ ಪದ್ಯಗಳು ಬಂದರೆ ಬಹಳ ಸುಲಭವಾಗಿ ನೀವು 4 ಅಂಕಗಳನ್ನು ಪಡಿಬಹುದು. ಧನ್ಯವಾದಗಳು.